ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ರಮೇಶ್ ಜಾರಕಿಹೊಳಿ ಬಿಡಿಸಿಸಿ ಬ್ಯಾಂಕ್ ಚುನಾವಣೆ ಗೆಲುವಿಗೆ ಕಾರ್ಯತಂತ್ರ. ಯರಗಟ್ಟಿ ಅಕ್ಟೋಬರ್ 19ರಂದು ನಡೆಯಲಿರುವ ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಸಂಬಂಧಿಸಿದಂತೆ ಯರಗಟ್ಟಿ ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಅಧ್ಯಕ್ಷ ಹಾಗೂ ಆಡಳಿತ ಮಂಡಳಿಯ ಸೌಹಾರ್ದ ಸಭೆ ಗುರುವಾರ ಪಟ್ಟಣದಲ್ಲಿ ರಮೇಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ನಡೆಯಿತು. ಚುನಾವಣೆಗೆ ಇನ್ನೂ 3 ತಿಂಗಳು ಬಾಕಿ ಇದ್ದರೂ ಮೊದಲ ಹಂತದ ಪ್ರಚಾರ ಈಗಾಗಲೇ ಆರಂಭವಾಗಿದೆ. ಡಿಸಿಸಿ ಬ್ಯಾಂಕ್ ಚುನಾವಣೆ ತೀವ್ರ ಪೈಪೋಟಿಯಿಂದ ಕೂಡಿದ್ದು, ನಾವು ಇದನ್ನು ಗಂಭೀರವಾಗಿ ಪರಿಗಣಿಸುತ್ತಿದ್ದೇವೆ. ಯರಗಟ್ಟಿ ಅಭ್ಯರ್ಥಿ ಅಜಿತ್ ಕುಮಾರ್ ದೇಸಾಯಿ, ಸವದತ್ತಿ ಅಭ್ಯರ್ಥಿ ವಿರೂಪಾಕ್ಷಿ ಮಾಮನಿ ಹಾಗೂ ನಮ್ಮ ಎಲ್ಲ ಅಭ್ಯರ್ಥಿಗಳು ಗೆಲುವನ್ನು ಖಚಿತಪಡಿಸಿಕೊಳ್ಳಲು ಈಗಾಗಲೇ ಕಾರ್ಯತಂತ್ರಗಳನ್ನು ರೂಪಿಸಲಾಗಿದೆ. ನಮ್ಮ ಗುಂಪು ಮತ್ತೊಂದು ಅವಧಿಗೆ ಅಧಿಕಾರಕ್ಕೆ ಮರಳುತ್ತದೆ ಎಂಬ ವಿಶ್ವಾಸ ನಮಗಿದೆ ಎಂದು ರಮೇಶ್ ಜಾರಕಿಹೊಳಿ ಸಭೆಯಲ್ಲಿ ಹೇಳಿದರು. ಇನ್ನು ಬಾಲಚಂದ್ರ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಬಿಡಿಸಿಸಿ ಬ್ಯಾಂಕ್ ಅನ್ನು ಬಲಿಷ್ಠವಾಗಿ ಕಟ್ಟಲು ಸಮಿತಿಯ ಎಲ್ಲ ನಿರ್ದೇಶಕರನ್ನು ಅವಿರೋಧವಾಗಿ ಆಯ್ಕೆ ಮಾಡಬೇಕು ಎಂಬ ಮಾತುಕತೆಗಳು ಆಗಿದ್ದವು. ಆದರೆ ಹೊಸಬರ ಪಟ್ಟಿ ಹೆಚ್ಚುತ್ತಿರುವ ಕಾರಣ ಚುನಾವಣೆ ಮಾಡಬೇಕಾಗಿದೆ. ಹಾಗೂ ಈ ವೇಳೆ ಮಾಜಿ ಯಲ್ಲಮ್ಮ ದೇವಸ್ಥಾನ ಸಮಿತಿ ಅಧ್ಯಕ್ಷ ಬಸಯ್ಯ ಹಿರೇಮಠ್, ಜಗದೀಶ್ ಕೌಜಗೇರಿ, ವೆಂಕಟೇಶ್ ದೇವರೆಡ್ಡಿ, ರಾಜೇಂದ್ರಗೌಡ ಪಾಟೀಲ್, ಮೋಹನ್ ಹಾದಿಮನಿ, ಗೌಡಪ್ಪ ಸೌದತ್ತಿ, ಮಹಾದೇವ್ ಯಡ್ರಾವಿ, ಪಿಕೆಪಿಎಸ್ ಅಧ್ಯಕ್ಷರಾದ ಮಹಂತೇಶ್ ಗೊಂಡಿ, ವಿಠಲ್ ಬಂಟನೂರ್, ಪಿಕೆ ಪಾಟೀಲ್, ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷರಾದ ವಿನಯ್ ಕುಮಾರ್ ದೇಸಾಯಿ, ಪರ್ವತಗೌಡ ಪಾಟೀಲ್, ಮಾಜಿ ಬಿಜೆಪಿ ಮಂಡಳಿ ಅಧ್ಯಕ್ಷ ಈರಣ್ಣ ಚಂದರಗಿ, ಮಾಜಿ ಎಪಿಎಂಸಿ ಅಧ್ಯಕ್ಷ ಪ್ರಕಾಶ್ ನರಿ, ಪುಂಡ್ಲಿಕ್ ಮೇಟಿ, ಬೀರಪ್ಪ ಕುರಿ, ಕೃಷ್ಣಕುಮಾರ್ ತೊರ್ಗಲ್, ಆನಂದ್ ಬಾಗೋಡಿ, ಸದಾನಂದ್ ಪಾಟೀಲ್, ಕುಮಾರ್ ಚಕಾತಿ, ಮಾದೇವ್ ಮುರುಗೋಡ್, ಕಾಡಪ್ಪ ವೀರ್ಶೆಟ್ಟಿ ಸೇರಿದಂತೆ 23 ಕೆಪಿಪಿಎಸ್ ಅಧ್ಯಕ್ಷ ಹಾಗೂ ಸರ್ವ ಸದಸ್ಯರು ಇದ್ದರು. ಹಾಗೂ ಯರಗಟ್ಟಿ ತಾಲೂಕು ಅಭ್ಯರ್ಥಿಯಾಗಿ ಅಜಿತ್ ಕುಮಾರ್ ದೇಸಾಯಿ, ಸವದತ್ತಿ ತಾಲೂಕು ಅಭ್ಯರ್ಥಿಯಾಗಿ ವಿರೂಪಾಕ್ಷಿ ಮಾಮನಿ ಇವರನ್ನು ಆಯ್ಕೆ ಮಾಡಲಾಗಿದೆ. ಅಭ್ಯರ್ಥಿಗಳ ಗೆಲುವಿಗೆ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಿಕೊಂಡು ಹಾಗೂ ಬಿಡಿಸಿಸಿ ಬ್ಯಾಂಕ್ ಚುನಾವಣೆ ನಮ್ಮ ಪೆನಲ್ ಗೆಲುವು ನಿಶ್ಚಿತ. ಬಿಡಿಸಿಸಿ ಬ್ಯಾಂಕ್ ಬಾಲಚಂದ್ರ ಜಾರಕಿಹೊಳಿ ಅವರ ತೆಕ್ಕೆಗೆ ರಮೇಶ್ ಜಾರಕಿಹೊಳಿ ಮಾಜಿ ಸಚಿವರು. ವರದಿ ಈರಣ್ಣ ಹೊಲ್ಲೂರ್, ಯರಗಟ್ಟಿ.
ಮುಂದಿನ ಗಡ್ಬಡಿ ಯಾಕಂದ್ರೆ ಇನ್ನು 20 20 ದಿವಸ ಇರೋದಿಲ್ಲ. ಈಗ ನೇರವಾಗಿ ಎಲೆಕ್ಷನ್ ಸ್ಟಾರ್ಟ್ ಆದಾಗ ಬರ್ತಾನೆ. ಅಕ್ಟೋಬರ್ ಈಗ ಎರಡು ಕ್ಯಾಂಡಿಡೇಟ್ ಫಿಕ್ಸ್ ಇರೋ ಸವದತ್ತಿ ಪಕ್ಷ ಇಲ್ಲಿ ಊರಾಗಿದ್ರೆ ಇವ್ರ ಪರವಾಗಿ ನಾನು ನನ್ನ ಕಡೆಯಿಂದ ಏನು ಕೆಲಸ ಆಗ್ತದೆ ನಾನು ಮಾಡ್ತೇನೆ. ಕೆಲಸ ಮಾಡೋಣ. ಆರು ಸಂದ ಡಿಸಿ ಬ್ಯಾಂಕ್ ಹಣ ನಮ್ಮ ಪರವಾಗಿ ಆಗ್ತದೆ, ನಮ್ಮ ಮೆಜಾರಿಟಿ ಆಗ್ತದೆ. ಒಂದು 2-3 ಸೀಟ್ ನಮ್ಮ ಸಂಶಯ ಅದಾವ. 16ರಾಗ ನಮ್ಮ 12 ಮಟ ಆರಾಮ್ ಬರ್ತಾವಂತ ನಮ್ಮಾಗದ ಮೆಜಾರಿಟಿ ನಮ್ದು ಆಗ್ತೈತೆ. ನಮ್ಮ ಒಳ್ಳೆ ರೈತರಿಗೆ ಪತ್ರ ಇರ್ಬೋದು, ಪೈಪ್ಲೈನ್ ಇರ್ಬೋದು, ಟ್ರ್ಯಾಕ್ಟರ್ ಇರ್ಬೋದು, ಎಲ್ಲ ಸಾಲ ಕೊಡಿಸೋದು ನಾವು ವ್ಯವಸ್ಥೆ ಮಾಡ್ತೇವೆ. ಮತ್ತು ಮುಂದಿನ ಎಲ್ಲ ಪ್ರತಿಯೊಂದು ಹಂತ ನಿಮ್ಮ ಗಟ್ಟಿಯಾಗಿ ನಿಮ್ಮ ಬೆನ್ನೆಲುಬಾಗಿ ನಿಲ್ತೇವೆ. ಮತ್ತು ಯರಗಟ್ಟಿ ಬಂದು ಗೋಕಾಕ ಭಾಳ ಸವದತ್ತಿಗೆ ಜಾಸ್ತಿ ಸಂಬಂಧ ಜಾಸ್ತಿ ಆಕ್ಕವು ಯರಗಟ್ಟಿ. ಅದಕ್ಕೆ ನಾವೆಲ್ಲ ಈ ಭಾಗ ಜನತೆಗೆ ನಾವು ಏನು ಆಗು ಮೂಲಭೂತ ಸೌಕರ್ಯ ನಾವು ನಿಮ್ಮ ಜೊತೆ ಇರ್ತೇವೆ. ಅಜಿತ್ ಅವ್ರಿಗೆ ತೋಟಕ್ಕೆ ಹಾರಿಸ್ಕೊಡ್ಬೇಕಂತ ನಾನು ಕೈ ಮುಗಿದು ನಮಸ್ಕಾರ.